ನಮಸ್ಕಾರ, ನಾನು ಪವಿತ್ರ. ನನ್ನ ಜೀವನದ ಒಂದು ಚಿಕ್ಕ ಕಥೆ. ನಾನು ಒಂದು IT ಆಫೀಸಲ್ಲಿ ಕೆಲಸ ಮಾಡುತ್ತೇನೆ. ನಾನು ಒಂದು ದಿವಸ ಕೆಲಸ ಮಾಡುತ್ತಾ ಮಾಡುತ್ತಾ ತಡರಾತ್ರಿ 12 ದಾಟಿತು. ನನಗೆ ಸಮಯವೇ ಗೊತ್ತಾಗಿಲ್ಲ. ಒಂದೇ ಸರ್ತಿ ಗಾಬರಿಗೊಂಡು ಓಡುತ್ತಾ ಬಸ್ ಸ್ಟಾಪಿಗೆ ಬಂದಿದ್ದೀನಿ. ಅಲ್ಲಿ ಆ ಕಡೆ ಈ ಕಡೆ ನೋಡಿದರೆ ಯಾರು ಕಾಣಿಸುತ್ತಿರಲಿಲ್ಲ, ಯಾವ ವಾಹನಗಳು ಓಡಾಡುತ್ತಿರಲಿಲ್ಲ. ನನಗೆ ಭಯದಲ್ಲಿ ಏನು ಮಾಡಬೇಕು ಅಂತ ಅರ್ಥನೇ ಆಗಲಿಲ್ಲ. ವಾಹನಗಳು ಬಂದರೂ ಯಾರ ಜೊತೆಗೆ ಹೋಗುವುದಕ್ಕೂ ಭಯ ಆಗುತ್ತಿತ್ತು. ಅಷ್ಟರಲ್ಲಿ ಒಬ್ಬ ಅಣ್ಣ ಬರುವುದನ್ನು ಕಂಡೆ. ಅವರಿಗೆ ಲಿಫ್ಟ್ ಕೇಳಿ ಅವರ ಜೊತೆ ಹೊರಟೆ. ಮನೆಗೆ ಸೇಫ್ ಆಗಿ ಮುಟ್ಟಿದ್ದೀನಿ. ಅಷ್ಟರಲ್ಲಿ ಆ ಅಣ್ಣ ನನಗೆ ಕೇಳಿದ, ತಂಗಿ, ಇಷ್ಟು ಕತ್ತಲಲ್ಲಿ ಎಲ್ಲಿಂದ ಬರುತ್ತಿದ್ದಿ? ಮತ್ತೆ ಅಷ್ಟೊಂದು ವಾಹನಗಳು ಹೋದರೂ ನೀನು ಯಾಕೆ ಹೋಗಲಿಲ್ಲ? ನಾನು ನನ್ನ ಬಗ್ಗೆ ಪೂರ್ತಿಯಾಗಿ ಅಣ್ಣನಿಗೆ ಹೇಳಿಬಿಟ್ಟಿದ್ದೀನಿ. ಮತ್ತೆ ಅಣ್ಣ ಕೇಳಿದ, ನನ್ನನ್ನೇ ತಂಗಿ, ನೀನು ಯಾಕೆ ಲಿಫ್ಟ್ ಕೇಳಿದ್ದೀಯಾ? ಅಣ್ಣ, ನಿನ್ನ ಹಣೆಯ ಮೇಲೆ ತಿಲಕ, ಹೆಗಲ ಮೇಲೆ ಕೇಸರಿ ಶಾಲು, ಮತ್ತು ಎಲ್ಲಕ್ಕಿಂತ ದೊಡ್ಡದು ನಿಮ್ಮ ಬೈಕಿನ ಮೇಲೆ ಚೌಡಯ್ಯನ ಸ್ಟಿಕ್ಕರ್. ನೀವು ಅಂಬಿಗರು, ನೀವು ನಂಬಿಗರು. ನೀವು ಅಂಬಿಗರು, ನೀವು ನಂಬಿಗರು. ಅಷ್ಟು ದೊಡ್ಡ ನದಿಯನ್ನೇ ದಾಟಿಸುತ್ತೀರಾ, ಅದಕ್ಕೆ ನಿಮ್ಮನ್ನು ನಂಬಿ ಬಂದೆ. ಅವರನ್ನು ನಮಸ್ಕಾರ ಎಂದು ಧನ್ಯವಾದ ಸಲ್ಲಿಸಿದೆ.